ಕಂಪ್ಲೇಂಟ್ಸ್ಗಳು ಬಂದಿದ್ದಾವೆ. ಹಾಗಾಗಿ ಇದನ್ನು ತನಿಖೆ ಮಾಡಬೇಕು, ಕ್ರಮ ತಗೋಬೇಕು ಅಂತ ಹೇಳಿ ಪತ್ರ ಬರೆದಿದ್ದಾರೆ. ಆ ಆಧಾರದ ಮೇಲೆ ಸರ್ಕಾರ ಇವತ್ತು ಒಂದು ತೀರ್ಮಾನಕ್ಕೆ ಬಂದು ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟಾಸ್ಕ್ ಫೋರ್ಸನ್ನು ಮಾಡಬೇಕು, ಟೀಮನ್ನು ಮಾಡಿ ಅದಕ್ಕೆ ತನಿಖೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಬಹುಶಃ ಇನ್ನೊಂದು ಗಂಟೆ ಒಳಗಾಗಿ ಆದೇಶ ಹೊರಗಡೆ ಬರುತ್ತೆ. ಒಬ್ಬ ಹಿರಿಯ ADGP ಅಧಿಕಾರಿಯನ್ನು ಮತ್ತು ಅವರ ಕೈ ಕೆಳಗಡೆ SPಗಳು ಮತ್ತು ಮಹಿಳಾ ಪೊಲೀಸ್ ಅಧಿಕಾರಿಗಳನ್ನ ಅವ್ರನ್ನೆಲ್ಲರನ್ನೂ ಕೂಡ ನೇಮಕ ಮಾಡುತ್ತೆ ಸರ್ಕಾರ.
ಸರ್, ಇನ್ನೊಂದ್ ಕಡೆ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಕಾರಿದ್ದಾರೆ ಅನ್ನೋದು
ಫ್ರಾಂಕ್ಫರ್ಟ್ಗೆ ಹೋಗಿದ್ದಾರೆ ಅಂತ ಹೇಳಿ ಸರ್ ಪ್ರಜ್ವಲ್.
ಅದು ನಿನ್ನೆ ತಾನೇ ಗೊತ್ತಾಗಿದೆ ಅವರು ವಿದೇಶಕ್ಕೆ ತೆರಳಿದ್ದಾರೆ ಅಂತೇಳಿ. ಮುಂದೆ ಏನು ಕ್ರಮ ಮಾಡಬೇಕು, ತನಿಖೆ ಮಾಡಬೇಕು, ಅವರನ್ನು ವಾಪಸ್ ಕರೆಸ್ಕೊಳ್ಬೇಕು, ಅದೆಲ್ಲವೂ ಕೂಡ ತನಿಖಾ ಟೀಮಿಗೆ ಬಿಡ್ತಕ್ಕಂಥದ್ದು, ಇನ್ವೆಸ್ಟಿಗೇಷನ್ ಟೀಮಿಗೆ.
ಸರ್,
ನಾವು ಅದರಲ್ಲಿ ಯಾರೂ ಇಂಟರ್ಫಿಯರ್ ಆಗೋದಿಲ್ಲ.
ಮಾಜಿ ಪ್ರಧಾನಿಗಳ ಮೊಮ್ಮಗ ಆಗಿರೋದ್ರಿಂದ ಎಲ್ಲ ಒಂದು ಕಡೆ ಬಹಳಷ್ಟು ಒಂದು ಪ್ರಭಾವ ಬೀರ್ತಕ್ಕಂಥ ಸಾಧ್ಯತೆಯೂ ಇದೆ.
ಪ್ರಭಾವ ಬೀರೋದು.
ಇಲ್ಲ, ಸಾಧ್ಯತೆ ಇರ್ಬೋದು, ಆದರೆ ಕಾನೂನು ಎಲ್ಲರಿಗೂ ಒಂದೇ ಅಲ್ಲ. ಮಾಜಿ ಪ್ರಧಾನಿ ಮೊಮ್ಮಗನಿಗೂ ಒಂದೇ, ಮತ್ತು ನಮಗೆಲ್ಲರಿಗೂ ಕೂಡ ಒಂದೇ. ಕಾನೂನು ಯಾರಿಗೂ ಬೇರೆ ಬೇರೆ ಇರೋದಿಲ್ಲ. ಹಾಗಾಗಿ ಅದೇನೇ ಯಾರೇ ಇದ್ದರೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಮತ್ತು ಅದು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದಮೇಲೆ ಏನು ವರದಿ ಬರುತ್ತೆ ನೋಡಬೇಕು.
ಸರ್, ಸಂತ್ರಸ್ತ ಮಹಿಳೆಯರು ಏನಾದರೂ ದೂರು ಕೊಟ್ಟಿದ್ದಾರಾ ಸರ್ ಈ ವಿಚಾರ?
ಇಲ್ಲ, ನಮಗೆ ಯಾರೂ ಕೊಟ್ಟಿಲ್ಲ ಇನ್ನು. ಅವರು ಮಹಿಳಾ ಆಯೋಗಕ್ಕೆ ಪತ್ರ ಬರ್ಕೊಂಡಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಅವರು ಅದನ್ನು ಆಧಾರ ಇಟ್ಕೊಂಡು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಇಷ್ಟೊಂದು ಗಂಭೀರವಾಗಿರ್ತಕ್ಕಂಥ ಸಮಸ್ಯೆಯನ್ನು ನಾವು ಭಾಳ ಗಂಭೀರವಾಗಿ ತೊಗೊಂಡಿದ್ದೀವಿ. ಅದಕ್ಕಾಗಿ ತಕ್ಷಣ ತೀರ್ಮಾನ ಮಾಡಿ ಒಂದು SIT ಮಾಡಬೇಕು ಅಂತೇಳಿ ಮಾಡಿದ್ದೇವೆ.
ಸರ್, ನೂರಾರು ಮಹಿಳೆಯರಿಗೆ ಈ ರೀತಿ ಆಗಿದೆ ಅಂತ ಸರ್, ಒಬ್ಬಿಬ್ಬರು ಅಲ್ಲ, ನೂರಾರು ಮಹಿಳೆಯರಿಗೆ.
ಅದೆಲ್ಲ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ, ಎಷ್ಟು ಎಷ್ಟು ಜನರಿದ್ದಾರೆ, ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅಥವಾ ಏನೋ ಆ ಪ್ರಕರಣಗಳಾಗಿದ್ದಾವೆ, ಅವೆಲ್ಲವನ್ನು ಕೂಡ ಅವರು ತನಿಖೆ ಮಾಡ್ತಾರೆ.
ಸರ್, SIT ಮುಖ್ಯಸ್ಥರು.
ಸರ್,
SIT ಮುಖ್ಯಸ್ಥರು ಯಾರು?
ಅದನ್ನು ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಪ್ರಕಟಣೆ ಮಾಡ್ತೀವಿ. ಯಾಕೆಂದರೆ ಜೀವ ಇಶ್ಯೂ ಆಗೋ ತನಕ ನಾನು ಅವ್ರ ಹೆಸರು ಹೇಳಕ್ಕೆ ಬರೋದಿಲ್ಲ.
ದೌರ್ಜನ್ಯಕ್ಕೊಳಗಾಗಿರೋರು HD Revanna ಅವರ ಹೆಸರು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ದೌರ್ಜನ್ಯಕ್ಕೊಳಗಾಗಿರೋರು.
ಈಗ ಅವ್ರನ್ನ ಪತ್ತೆ ಹಚ್ಚಿ ನೋಟಿಸ್.
ಇಲ್ಲ, ಅವರು ಏನು ಪತ್ರದಲ್ಲೇ ಅವರೆಲ್ಲ ಏನು ಹೇಳ್ಕೊಂಡಿದ್ದಾರೆ ಅದೆಲ್ಲವೂ ತನಿಖೆ ಆಗುತ್ತೆ.
HD Revanna.
ಯಾರಿದ್ದಾರೆ ಅದರಲ್ಲಿ ಅದೆಲ್ಲರನ್ನೂ ತನಿಖೆ ಮಾಡ್ತಾರೆ.
ಓಕೆ.
Okay sir.